ಸ್ನೇಹಿತರೆ, ನೀವೇನಾದರೂ ಪ್ರವಾಸಿ ಪ್ರಿಯರಾಗಿದ್ದರೆ ಈ ಒಂದು ವಿಡಿಯೋ ನಿಮಗಾಗಿ. ನೀವೆಲ್ಲರೂ ಮಳೆಗಾಲದಲ್ಲಿ ಯಾವ ಕಡೆ ಟ್ರಿಪ್ ಹೋಗೋದು, ಯಾವ ಕಡೆ ಬೈಕ್ ರೈಡ್ ಹೋಗೋದು ಅಂತ ಯೋಚನೆ ಮಾಡ್ತೀರಾ ಅಂತಂದರೆ ನಿಮಗೆ Chikkamagaluru ಒಂದು ಬೆಸ್ಟ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇಲ್ಲಿರೋದು ನಾಲ್ಕು ಸುಂದರ ಜಲಪಾತಗಳು. ಸೊ ಯಾವ್ಯಾವ ಜಲಪಾತಗಳಿದ್ದಾವೆ ಇಲ್ಲಿ ಅಂತ ತಿಳ್ಕೊಳ್ಳೋಣ ಬನ್ನಿ ವಿಡಿಯೋದಲ್ಲಿ. ಕರ್ನಾಟಕದ ಕಾಫಿ ಲ್ಯಾಂಡ್ ಎಂದೇ ಕರೆಯಲಾಗುವ ಚಿಕ್ಕಮಗಳೂರಿನಲ್ಲಿ ನಾಲ್ಕು ಅದ್ಭುತ ಜಲಪಾತಗಳಿವೆ. ಅತ್ಯಂತ ಸುಂದರವಾದ ಪಟ್ಟಣಗಳಲ್ಲಿ Chikkamagaluru ಕೂಡ ಒಂದಾಗಿದೆ. ಪ್ರಕೃತಿಯ ಮಡಿಲಿನಲ್ಲಿ ಆನಂದಮಯವಾಗಿ ಕಾಲ ಕಳೆಯಲು ಬಯಸುವವರು ಚಿಕ್ಕಮಗಳೂರಿಗೆ ಪ್ರವಾಸ ಹೋಗ್ತಾರೆ. ಇದನ್ನು ಪ್ರೀತಿಯಿಂದ ಕರ್ನಾಟಕದ ಕಾಫಿ ನಾಡೆಂದು ಕರೆಯುತ್ತಾರೆ, ಕಾಫಿ ಲ್ಯಾಂಡ್ ಅಂತಲೂ ಕೂಡ ಕರೆಯುತ್ತಾರೆ. ಇಲ್ಲಿ ಈ ನಗರವು ಪಶ್ಚಿಮ ಘಟ್ಟಗಳ ಮುಳ್ಳಯ್ಯನಗಿರಿ ಶಿಖರದ ತಪ್ಪಲಿನಲ್ಲಿದೆ. ಹಿತಕರವಾದ ಮತ್ತು ಅನುಕೂಲಕರವಾದ ಗಿರಿಧಾಮ ಇದಾಗಿದ್ದು, ತನ್ನ ತಂಪಾದ ಹವಾಮಾನ, ಕಾಫಿ ಎಸ್ಟೇಟ್ಗಳನ್ನು ಮತ್ತು ಉಷ್ಣವಲಯದ ಮಳೆಕಾಡುಗಳಿಂದ ಕರುನಾಡಿನ ಜನರನ್ನು ಕೈಬೀಸಿ ಕರೆಯುತ್ತದೆ. ಶಾಂತ ಮತ್ತು ನೆಮ್ಮದಿಯ ವಾತಾವರಣ ಹುಡುಕುವವರಿಗೆ ಇದೊಂದು ಪರಿಪೂರ್ಣವಾದ ಆಯ್ಕೆಯಾಗಿದೆ. ನೀವು ಕಾಫಿ ಅಭಿಮಾನಿಗಳಾಗಿದ್ದರೆ ಮತ್ತು ಪ್ರಕೃತಿ ಪ್ರೇಮಿಗಳಾಗಿದ್ದರೆ ನಗರದ ಹಲವಾರು ಕಾಫಿ ಫಾರ್ಮ್ಗಳಲ್ಲಿ ಸುತ್ತುವುದು ಮತ್ತು ಜಲಪಾತವನ್ನು ವೀಕ್ಷಿಸುವುದು ಮರೆಯದಿರಿ. ಚಿಕ್ಕಮಗಳೂರಲ್ಲಿ ಚಿಕ್ಕಮಗಳೂರಿನ ನಾಲ್ಕು ಅದ್ಭುತ ಜಲಪಾತಗಳ ಬಗ್ಗೆ ಈಗ ತಿಳಿಯೋಣ. ಮೊದಲನೇದಾಗಿ ಹಬ್ಬೆ ಜಲಪಾತ. ಈ ಜಲಪಾತವು ನಗರದ ಅಂದರೆ ಚಿಕ್ಕಮಗಳೂರಿನ ನಗರದ ಮಧ್ಯಭಾಗದಿಂದ ಕೇವಲ ಇಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿದೆ. ಈ ಜಲಪಾತದ ನೀರು ಔಷಧೀಯ ಗುಣಗಳನ್ನು ಹೊಂದಿದೆ ಅಂತ ಜನ ಹೇಳ್ತಾರೆ. ಅಲ್ಲದೆ ಇದೇ ಕಾರಣಕ್ಕೆ ನೀರಿನಲ್ಲಿ ಜನ ಈಜಾಡಿಕೊಂಡು ಅಂದರೆ ಮಿಂದೇಳಿ ನೀರಿನಲ್ಲಿ ಮಿಂದೇಳಲು ಬಯಸ್ತಾರೆ. ಈ ಸೊಗಸಾದ ಜಲಪಾತವು ದಟ್ಟವಾದ ಕಾಡು ಮತ್ತು ಸಾಕಷ್ಟು ಕಾಫಿ ತೋಟಗಳಿಂದ ಆವೃತವಾಗಿದೆ. ಪ್ರಕೃತಿಯ ನಡುವೆ ನೆಲೆಸಿರುವ ಈ ಹಬ್ಬೆ ಜಲಪಾತವು ಮಳೆಗಾಲದಲ್ಲಿ ಅಪೂರ್ವವಾದ ಸೊಬಗಿನಿಂದ ಕಂಗೊಳಿಸುತ್ತಿರುತ್ತದೆ. ಈ ಸಮಯದಲ್ಲಿ ಅದು ಭವ್ಯವಾದ ನೋಟ ಮತ್ತು ಕಾಫಿಯ ತಾಜಾ ಪರಿಮಳವನ್ನು ಹರಡುತ್ತದೆ. ಸೊ ನಾವು ಸೆಕೆಂಡ್ ಒನ್ ನೋಡೋದಂತಂದರೆ ಕಲ್ಲಟ್ಟಿ ಜಲಪಾತ. ಇದನ್ನು ಕಲ್ಲತ್ತಿಗಿರಿ ಜಲಪಾತ ಅಂತ ಕೂಡ ಕರೀತಾರೆ. ನಗರದ ಮಧ್ಯಭಾಗದಿಂದ ಅಂದರೆ ಚಿಕ್ಕಮಗಳೂರಿನ ಮಧ್ಯಭಾಗದಿಂದ ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿದೆ. ಈ ಸ್ಥಳವು ಪಿಕ್ನಿಕ್ ಮತ್ತು ಕ್ಯಾಂಪಿಂಗ್ಗೆ ಅದ್ಭುತ ಪ್ಲೇಸ್. ಪ್ರವಾಸಿಗಳು ಜಾಸ್ತಿ ಬರೋದು ಇದಕ್ಕೋಸ್ಕರನೇ. ಪಿಕ್ನಿಕ್ ಥರನೂ ಇರ್ಬೋದು, ಅಥವಾ ನಾವೇನಾದರೂ ಸ್ಟೇ ಆಗ್ತೀವಿ, ಫುಡ್ ಏನಾದ್ರು ಪ್ರಿಪೇರ್ ಮಾಡ್ಕೊಳ್ತೀವಿ ಅನ್ನೋದಕ್ಕೆ ಅದ್ಭುತವಾದ ಪ್ಲೇಸು. ಬ್ಯಾಚುಲರ್ಸ್ ಆಗಿರ್ಬೋದು, ಫ್ಯಾಮಿಲೀಸ್ ಆಗಿರ್ಬೋದು, ತುಂಬ ಜನ ಸೇರುವಂಥ ಜಾಗ ಈ ಕಲ್ಲತ್ತಿಗಿರಿ ಜಲಪಾತ. ನಿಮ್ಮ ಅದ್ಭುತ ಆಧ್ಯಾತ್ಮವನ್ನು ಹೆಚ್ಚಿಸುವ ಸುಂದರ ದೇವಾಲಯ ಕೂಡ ಇಲ್ಲಿದೆ. ಈ ಕಲ್ಲತ್ತಿ ಜ ಕಲ್ಲತ್ತಿಗಿರಿ ಜಲಪಾತವು ಮಳೆಗಾಲದಲ್ಲಿ ಮೈದುಂಬಿ ಇಳಿಯುತ್ತಿರುತ್ತೆ. ಅದು ನೋಡೋಕ್ಕೆ ಒಂಥರ ಕಣ್ಣಿಗೆ ಆನಂದ. ಈ ಸೊಗಸಾದ ನೋಟವನ್ನು ನೋಡೋಕ್ಕೆ ನೀವು ಒಂದ್ಸಲ ಹೋಗಲೇಬೇಕು ಇಲ್ಲಿಗೆ. ಸೊ ಮೂರನೇದು ನೋಡೋದಂದರೆ ಜರಿ ಜಲಪಾತ. ಈ ಜರಿ ಜಲಪಾತ ಚಿಕ್ಕಮಗಳೂರಿನ ಮಧ್ಯಭಾಗದಿಂದ ಒಂದು ಹದಿಮೂರು ಕಿಲೋಮೀಟ್ರ್ ದೂರದಲ್ಲಿದೆ. ಈ ಜಲಪಾತವನ್ನು ಸಾಮಾನ್ಯವಾಗಿ ಮಜ್ಜಿಗೆ ಜಲಪಾತ ಎಂದು ಸಹ ಕರೆಯುತ್ತಾರೆ. ಈ ಜಲಪಾತದ ದೂರವು ಬಾಬಾ ಬುಡನ್ಗಿರಿಯಿಂದ ಕೇವಲ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಅತ್ತಿಗುಂಡಿ ಬಳಿ ಇದೆ. ಈ ಸ್ಥಳವು ತನ್ನ ಪ್ರಶಾಂತತೆಯನ್ನು ಪ್ರವಾಸಿಗರಿಂದ ಹೆಚ್ಚು ಆದ್ಯತೆಯ ತಾಣವಾಗಿದೆ. ಈ ಜಲಪಾತಗಳು ಸಾಮರಸ್ಯದ ವಾತಾವರಣಗಳಲ್ಲಿ ನೆಲೆಸಿದ್ದು ನಿಮಗೆ ಮರೆಯಲಾಗದ ಅನುಭವವನ್ನು ಪಕ್ಕ ನೀಡುತ್ತದೆ ಇದು.
ಕೊನೆಯದಾಗಿ ನಾವು ಯಾವ್ದನ್ನ ಒಂದು falls ನೋಡ್ತೀವಿ ಅಂದರೆ ನಾಲ್ಕನೇದು ಮಾಣಿಕ್ಯಧಾರ ಜಲಪಾತ. ಈ ಸೊಗಸಾದ ಮಾಣಿಕ್ಯಧಾರ ಜಲಪಾತ ನೀರು ಮಾಣಿಕ್ಯದಂತೆ ಧರೆಗೆ ಇಳಿಯುತ್ತದೆ. ಈ ಕಾರಣದಿಂದ ಇದನ್ನು ಮಾಣಿಕ್ಯಧಾರ ಜಲಪಾತ ಎಂದು ಕರೆಯಲಾಗುತ್ತದೆ. ಚಿಕ್ಕಮಗಳೂರಿನ ಅತ್ಯಂತ ಮೋಡಿ ಮಾಡುವ ಜಲಪಾತಗಳಲ್ಲಿ ಇದು ಫಸ್ಟ್ ಬರುತ್ತೆ ನಮಗೆ. ಇದು ಬಾಬಾ ಬುಡನ್ಗಿರಿಯ ರಸ್ತೆಯಲ್ಲಿದೆ. ಆ ರೋಡಲ್ಲಿ ಹೋಗ್ತಾ ನಿಮಗೆ ಸಿಗುತ್ತೆ. ಈ ಜಲಪಾತ ನೆಲ್ಲಿಕಾಯಿ ತೀರ್ಥ ಎಂದು ಸಹ ಕರೀತಾರೆ ಇದನ್ನ. ಈ ಜಲಪಾತವು ಶೋಲಾ ಅರಣ್ಯದ ಹೃದಯ ಭಾಗದಿಂದ ಹರಿಯುತ್ತದೆ. ಶುದ್ಧ ನೀರು ಕಣ್ಣಿಗೆ ಸ್ಮರಣೀಯ ಅನುಭವ ಮತ್ತು ಆನಂದವನ್ನು ನೀಡುತ್ತದೆ. ಮನಸ್ಸಿಗೆ ಏನೋ ಒಂಥರ ಸಂತೋಷ ಅನಿಸುತ್ತೆ. ಈ ಜಲಪಾತದ ನೀರು ಮೂವತ್ತು ಅಡಿ ಎತ್ತರದಿಂದ ಧುಮ್ಮಿಕ್ಕುತ್ತದೆ. ಜಲಪಾತವು ಅತ್ಯಂತ ಮಂತ್ರಮುಗ್ಧಗೊಳಿಸಬಲ್ಲ ಹಚ್ಚ ಹಸಿರಿನ ಪರ್ವತಗಳಿಂದ ಆವರಿಸಿದೆ. ಈ ಎಲ್ಲ ಪ್ಲೇಸ್ಗಳನ್ನ ನೋಡಿದ್ರಲ್ಲ, ಇವು must visit place in Chikkamagaluru. So ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ.